ಸೂರ್ಯ, ಸೂರ್ಯ.
ಯಾರದು ಬರೋ ಒಳಿಕೆ?
<laughs> ನಾವೇ ಕಣ್ಲಸ್ ಮತ್ತೆ. ಸೂರ್ಯ, ಬತ್ತೀಯೇನೋ ನಮ್ ಜೊತೆಗೆ ಆಟ ಆಡಕ್ಕೆ? ಹ್ಞೂ, ಬರ್ತೀನಿ ಕಣ ಮಂಜು ಮಾಮ, ನಾನು ಬರ್ತೀನಿ ಆಟ ಆಡಕ್ಕೆ. ಅಮ್ಮ, ಅಮ್ಮ, ಮಂಜು ಮಾಮನ್ ಜೊತೆಗೆ ಹೋಗ್ತೀನಿ ಕಣಮ್ಮ ನಾನು ಆಟ ಆಡಕ್ಕೆ.
ಏ ಮಂಜ, ಏನ್ ಆಟ ಆಡ್ತೀರಾ? ಹಾ? ಆಮೇಲೆ ಎಲ್ಗನ ಹೊಲ್ದ ಕಿಲ್ದ ಕರ್ಕೊಂಡು ಹೋಗಿ ಬಿಕ್ಕೆ ಹಣ್ಣು, ಮಾವಿನ ಹಣ್ಣು, ಹಳಸಿನ ಹಣ್ಣು, ನೇರ್ಲೆ ಹಣ್ಣು ಕಿತ್ಕೊಂಬತ್ತಿ ಅಂತ ನಮ್ಮ ಹುಡ್ಗನ್ ಕರ್ಕೊಂಡು ಹೋಗಿ. ಅವನಿನ್ನ ಸಣ್ಣ ಯಾತು ಗೊತ್ತಾಗಲ್ಲ. ಇಲ್ಲೇ ಎಲ್ಲನ ದೇವ್ರ ಗುಡಿಯಾಗೋ ಅಲ್ಲಿ ಬೈಲಾಗೋ ಎಲ್ಲನ ಆಡ್ಬೇಕು ಹಂಗ.
ನಾವೇನ್ ಎಲ್ಗೂ ಹೋಗಲ್ಲ ಹೇಳಸ್ ಮತ್ತೆ, ಇಲ್ಲೇ ಆಟ ಆಡ್ತೀವಿ. ನಾವೇನ್ ಯಾತು ಕಿತ್ಕೊಂಬರಕ್ ಹೋಗಲ್ಲ ಹೊಲ್ದಕ್ ಪಲ್ದಕ್ಕೆ. ಹಾ,
ಎಲ್ಗೂ ಹೋಗಲ್ಲ, ಗನ್ವಾದಂಗ್ ಹೋಗ್ತಾರೆ. ಭಾನುವಾರ ಭಾನುವಾರ ರಜೆ ಇದ್ದಾಗ. ಇವಾಗ ಸ್ಕೂಲ್ ಐತಲ್ಲ, ಅದಕ್ಕೆ ಸ್ಕೂಲ್ಗೆ ಹೋಗ್ತಾರೆ, ಟೈಮ್ ಇರಲ್ಲ, ಹೋಗಲ್ಲ. ಭಾನುವಾರ ಬಂದ್ರೆ ಓಡಾಗದ್ ನನಗೇನ್ ಗೊತ್ತಿಲ್ವೇ? ಹಾ, ಏನ್ ಹಂಗೇನೆ, ಎಲ್ಗೂ ಹೋಗಲ್ಲ ನಮ್ಮಂಗ್ ಒಳ್ಳೆ ಹುಡುಗ ಮಂಗ್ ಹೇಳಕ್ಕೆಂತಾನೆ ತರ್ಲೆ ನನ್ ಮಗ.
ಲಸ್ಮತ್ತೆ, ಸುಮ್ನೆ ನಮ್ ಬಗ್ಗೆ ಇಲ್ದೇ ಇರೋದೆಲ್ಲ ನಾ ಹೇಳ್ಬೇಡ. ನಾವು ತುಂಬಾ ಒಳ್ಳೆ ಹುಡುಗರು ಗೊತ್ತಾ? ಹಾ,
ಒಳ್ಳೆ ಹುಡುಗರು ನಾನ್ ನೋಡಿಲ್ವಾ ನಿಮ್ಮನ್ನ, ನಿಮ್ಮ ಒಳ್ಳೆತನನ? ಹಾ, ಸುಮ್ಮನೆ ಹೋಗ್ರ ಬಾಯಿ ಮುಚ್ಕೊಂಡು. ನನ್ನ ಹತ್ರ ಹೇಳಕ್ ಬರ್ತಾರೆ. ಲಸ್ಮತ್ತೆ, ನಾವ್ ಒಳ್ಳೆ ಹುಡುಗರೇನೆ, ಸೂರ್ಯನ್ ಕಳಿಸಿ. ನಾವು ಆಟ ಆಡ್ತೀವಿ. ಒಬ್ರು ಸಾಲ್ ಬಂದವ್ರೆ, ಅದಕ್ಕೆ ಇವನ ಹಬ್ಬ ಇದ್ರೆ ಇವನ ಅಂಡ ಉಂಡ ಹಾಕೊಂಡು ಆಟ ಆಡ್ತೀವಿ. ಹಾ
ಅಮ್ಮ, ಅಮ್ಮ, ಹೋಗ್ತೀನಿ ಕಣಮ್ಮ ನಾನು ಆಟ ಆಡಕ್ಕೆ. ಆಟ ಆಡಕ್ಕೆ ಹೋಗ್ತೀನಿ ಕಣಮ್ಮ ಅವ್ರ ಜೊತೆಗೆ, ಮಂಜು ಮಾಮನ್ ಜೊತೆಗೆ, ರಂಗ ಮಾಮನ್ ಜೊತೆಗೂ.
ಸರಿ ಆಯ್ತಪ್ಪ, ಹೋಗು ಆಟ ಆಡು. ಆದ್ರೆ ಅವ್ರೆಲ್ಲಾದ್ರೂ ಕರೆದ್ರೆ ಹೊಲ್ತ ಕಿಲ್ತಕ್ ಹೋಗ್ತೀವಿ, ಹಣ್ಣು ಕೊಡ್ತೀವಿ ಅಂತ ಹೇಳಿ ಕರೆದ್ರೆ ಎಲ್ಗೂ ಹೋಗ್ಬೇಡ ಹಂಗ. ಹಾ, ಅವ್ರ ತರ್ಲೆಗಳು, ಶುದ್ಧ ತರ್ಲೆಗಳು ಹೋಗ್ತಿರ್ತಾರೆ ದಿನ್ನೆ ಹೊಲ್ದಕ್ಕೂ ಅಲ್ಲಿ ಇಲ್ಲಿ ಅಂತನ, ಎಲ್ಗೂ ಹೋಗ್ಬೇಡ ಹಂಗ. ಹಾ, ಸೀದಾ ಆಟ ಆಡ್ಕೊಂಡು ಮಂತಕ್ ಬರ್ಬೇಕು.
ಹ್ಞೂ ಸರಿ ಅಮ್ಮ, ಆಯ್ತು, ಎಲ್ಲಿಗೂ ಹೋಗಲ್ಲ, ಬರ್ತೀನಿ ಬಿಡು. ಹ್ಞೂ, ಬಾರ ಸೂರ್ಯ, ಬಾರ, ಜಲ್ದಿ ಹೋಗೋಣ.
ಅವನಿಗೆ ಮೊದ್ಲೇ ಚೆನ್ನಾಗಿರ್ಲಿಲ್ಲ ಕಣೋ, ಯಾರು ಬಂದಿದ್ವು, ಎಲ್ಗೂ ಕರ್ಕೊಂಡು ಹೋಗ್ಬೇಡ್ರಿ ಹಂಗ, ಹುಷಾರು. ಹಾ ಪಾಪ, ಎಲ್ಗೂ ಹೋಗ್ಬೇಡ, ಅವ್ರು ಕರೆದ್ರು ನೀರಪ್ಪಾರಾಗ ಆಡಕ್ ಹೋಗ್ಬೇಡ.
ಹ್ಞೂ ಆಯ್ತು ಹೇಳಮ್ಮ, ಎಲ್ಲಿಗೂ ಹೋಗಲ್ಲ, ಬರ್ತೀನಿ ಇಲ್ಲೇ ಆಟ ಆಡ್ಕೊಂಡು.
ಈ ಹುಡುಗನ ಎಲ್ಲಿ ಕರ್ಕೊಂಡು ಹೋಗ್ತಾವೋ ಏನೋ ಇವು. ಹ್ಮ್ ನನಗಂತೂ ಭಯವಾಗುತ್ತೆ ಎಲ್ಗನ ಕಳ್ಸಕ್ಕೆ. ಎಲ್ಲನ ಹೊಲ್ತ ಕಿಲ್ತ ಕರ್ಕೊಂಡು ಹೋಗ, ಆಮೇಲೆ ಏನನ ಎಲ್ಲನ ಬಿದ್ಗಿದ್ದು ಎದ್ದು ಬಂದ್ರೆ ಯಾರ್ ಗತಿ? ಹಾ ಲಸ್ಮಕ್ಕ, ಲಸ್ಮಕ್ಕ, ಓ ಬಾರಿ ಭಾಗ್ಯಮ್ಮ ಬಾ. ಏನ್ ನಿನ್ ಮಗನ್ ಕರ್ಕೊಂಡು ಮಂಜನು ರಂಗನು ಎಲ್ಗೋ ಹೋಗ್ತಿದ್ರು, ಎಲ್ಗನ ಹೊಲ್ದಕ್ ಪಲ್ದಕ್ ಹೋಗಿ ಕಣಿ, ಸಣ್ಣ ಹುಡ್ಗ ಮೊದ್ಲೇನೆ ಎಲ್ಲನ ಬಿದ್ಗಿದ್ದು ಎದ್ ಬಂದತು, ಹುಳ ಉಪ್ಪಡೆ ಬೇರೆ ಹೊಲ್ದಾಗೆ. ಅಯ್ಯೋ ಎಲ್ಲೂ ಹೋಗಲ್ಲ, ಇಲ್ಲೇ ಎಲ್ಲ ಬೈಲಾಗೆ ಆಟ ಆಡ್ತೀವಿ ಅಂತ ಕರ್ಕೊಂಡು ಹೋದ್ ನಮ್ಮ ಮಂಜ. ಹಾ ಅದಕ್ಕೆ ಕಳಿಸ್ತೆ, ಹೋಗ್ಲಿ ಬಿಡತ್ಲಾಗಿ ಮಂತಾಗ ಇನ್ನೇನ್ ಮಾಡ್ತೈತೆ ಹುಡುಗ ಅಂತಾನ. ಹಾ ಇಲ್ಲಿದ್ರೆ ಅದ್ ಕೊಡಮ್ಮ ಇದ್ ಕೊಡಮ್ಮ ಅಂತ ಸುಮ್ಮನೆ ಗಲಾಟಿ, ಅದಕ್ಕೆ ಅತ್ತ ಹೋಗ್ಲಿ ಹೋದ್ರು ಹೋಗ್ಲಿ ಅಂತ ಕಳಿಸ್ತೆ ಅತ್ತ. ಹಾ ಇಲ್ಲೇ ಆಟ ಆಡ್ಕೊಂಡ್ ಬರ್ರಿ ಅಂತ ಹೇಳಿ. ಹಾ ಕುಕ್ಕ ಬರೀಲೆ ಭಾಗ್ಯಮ್ಮ, ಕುಕ್ಕ ಬಾ.
ನಿಮ್ಮ ಅತ್ತೆ ಎಲ್ಗೋಗೈತೆ? ನಮ್ಮ ಅತ್ತೆ ಎಲ್ಗೋಗೈತಮ್ಮ ಗೊತ್ತಿಲ್ಲ. ಹಾ, ನಮ್ಮ ಅತ್ತೆ ಇದ್ದಿದ್ರೆ ಎಲ್ಲೆಲ್ಲಿಗೂ ಯಾರ್ಯಾರ ಹುಡುಗರ ಜೊತೆಗೂ ಆಟ ಆಡಕ್ಕೆ ಕಳ್ಸಲ್ಲ ಅದು. ಹಾ, ಅತ್ತೆ ಹುಡುಗ ಅಳ್ತೈತೆ ಅವ ಅತ್ತೆ ಜೊತೆಗೆ ಹೋಗಕ್ಕೆ, ನನ್ನ ಜೊತೆಗೆ ಅಲೇನೆ ಬರ್ಬೇಡ ಅಂತ ಹೇಳ್ಕೊಟ್ಟಿದ್ದೀನಿ ಅಂತ ಅಂಬತ್ತೆ. ಹಾ, ಅಲ್ಲ ಹುಡುಗರ್ನ ಯಾವಾಗ್ಲೂ ಕಂಕಳದಾಗ ಇಕ್ಕೊಂಡೆ ಎತ್ಕೊಂಡೆ ಇದ್ದೆ ಆಡ ಹುಡುಗರ್ನ. ಅವನ ಆಲೆ ನಡೀತಾನೆ, ಮಾತಾಡ್ತಾನೆ, ಹುಡುಗರ ಜೊತೆಗೆ ಆಡ್ಬೇಕೆಂಬ ಆಸೆ ಹುಡುಗಗೆ. ಇವತ್ತೆ ಎಲ್ಲೆಲ್ಲಿಗೂ ಬಿಡಲ್ಲ, ಯಾವಾಗ್ಲೂ ಕೈ ಹಿಡ್ಕೊಂಡೇ ಇರುತ್ತೆ ಎಲ್ಗನ ಕರ್ಕೊಂಡು ಹೋದ್ರೆ. ಹಾ, ಅತ್ತೆ ಹುಡುಗ ಆಲೇನೆ ಅವ ಅತ್ತೆ ತಕ್ಕ ಜಾಸ್ತಿ ಹೋಗೋದೇ ಇಲ್ಲ. ಹ್ಮ್, ಬಿಡ್ಬೇಕು ಹೇಳಿ ಏನು, ಹುಡುಗರು ಎಲ್ಲರ ಜೊತೆಗೆ ಬೆರ್ಕೊಂಡು ಆಟ ಆಡ್ಕೊಂಡು ಬೆಳೆದ್ರೇನೆ ಹಾ ಅವಕ್ಕೂ ಚೆನ್ನಾಗಿ ಹೆಂಗೆ ಇರಬೇಕು ಹೊರಗಡೆ ಇದ್ದಾಗ, ಹುಡುಗರ ಜೊತೆಗೆ ಹೆಂಗೆ ಆಟ ಆಡ್ಬೇಕು, ದೊಡ್ಡವ್ರ ಜೊತೆಗೆ ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಾಗುತ್ತೆ. ಯಾವಾಗ್ಲೂ ಕಟ್ಟಾಕೊಂಡಿರಕ್ಕಾಗುತ್ತೆ? ಹಾ, ಎಮ್ಮೆಗಳು ದನಗಳು ಕಟ್ಟಾಕೊಂಡಂಗೆ. ಹಾ, ಹೇಳತ್ತ ನಿಮ್ಮ ಅತ್ತೆ ಒಂದೀಟು ಬುದ್ಧಿಲ್ಲಮ್ಮ. ಲಸ್ಮಕ್ಕ, ಲಸ್ಮಕ್ಕ. ಓ ದುರ್ಗಮ್ಮ, ಬಂದೇನೆ, ಬಾ ಕುಕ್ಕ ಬಾ, ಬಾ ಕುಕ್ಕ ಬಾರೆ. ಹೋಗಿದ್ರೆ ಸೀತ ನೋಡ್ಕೊಂಬಂದ್ರೆ ಎಲ್ಲಿ ನಿನ್ ಮಗ? ನನ್ನ ಮಗ ಇಲ್ಲ, ಅವನು ಕೆಲಸಕ್ಕೆ ಹೋಗ್ಬೇಕು, ರಜೆ ಇಲ್ಲ ಅಂತೇಳಿ ಇಲ್ಲಿಂದ ಬಂದೇಡ್ಕೆ ಹೋಗ್ಬಿಟ್ಟ ಅವನು. ಅದಕ್ಕೆ ನೀನು ಹೋಗಪ್ಪ ಕೆಲಸಕ್ಕೆ ಅಂತೇಳಿ ಕಳಿಸಿ ನಾನು ಒಂದಿಟ್ಟು ಉಂಡು ಇಟ್ಲ ಬಂದಮ್ಮ. ಹಾ, ನೀವು ಅಲ್ಲೇ ಉಂಡ್ರಿ? ನಾವು ಉಂಡಿದ್ದು ಆಯ್ತು, ಎಲ್ಲ ಆಯ್ತು. ಕುಕ್ಕ, ನಾವಾಲೆ ಮಧ್ಯಾಹ್ನಗೆ ಉಂಡ್ವಿ. ನೀನ್ ಯಾಕೆ ಹೊಟ್ಟಸ್ತಿತ್ತು? ಅಲ್ಲಿ ಉಂಡು ಬಂದಿರ್ಲಿಲ್ವೇ? ಏ, ಉಂಡು ಬಂದಿದ್ವಿ, ಆದ್ರೂ ನನಗೆ ಯಾಕೋ ಹೊಟ್ಟಸ್ದಂಗ ಆಗಿತ್ತು. ಅಲ್ಲಿಂದ ಬರೋಟತ್ತಿಗೆ ತಡ ಆಯ್ತಾ, ಬಸ್ ಬೇರೆ ಅಲ್ಲಿ ಪಂಚರ್ ಆಗಿ ನಿಂತಿತ್ತು, ಅದಕ್ಕೂ ಅದಕ್ಕೂ ಹೊಟ್ಟಸ್ತು ಬಿಟ್ಟಿತ್ತು. ಅದಕ್ಕೆ ಒಂದಿಟ್ಟು ನಮ್ಮ ಯಪ್ಪ ಅನ್ನ ಮಾಡಿತ್ತು, ತಂಗು ಸಾರಿತ್ತು, ಅದನ್ನೇ ಬಿಸಿ ಮಾಡ್ಕೊಂಡು ನಮ್ಮ ಹುಡುಗ ಒಂದಿಟ್ಟು ಇಕ್ಕಿ ಕಳಿಸ್ದೆ. ಅವನು ಹೋದ. ಅದಕ್ಕೆ ನಾನು ನಿನಗೆ ಹೇಳೋಣ ಅಂತ ಬಂದೆ. ಹಾ, ಹೌದೇನಿ? ಇದ್ರೇನು ಮಂತಗೆ? ಹಾ, ಹ್ಞೂ ಹೋಗಿದ್ವಿ. ಗೌರಿನೂ ಸಿಕ್ಕಿದ್ಲಪ್ಪ. ಗೌರಿ ಮಂತಕ್ಕೆ ಹೋಗಿ ಕಾಪಿ ಕುಡ್ದು ಮಾತಾಡ್ಸ್ಕೊಂಡ್ ಬಂದ್ವಿ. ಗೌರಿನಾ? ಹೌದಾ? ಯಾವಾಗ ಸಿಕ್ಕಿದ್ಲು? ಏನ್ ಹೇಳಿಲ್ಲ ಅವಳು? ಏನೇನೋ ಹೇಳಿಲ್ಲ, ಮದ್ವೆ ಗಿದ್ವೆ ಮಾಡ್ಕೋಬೇಡ್ರಿ ಹಂಗೆ ಹಿಂಗೆ ಅಂತಾನ. ಅಯ್ಯೋ, ನಾವು ಇಲ್ಲಿಂದ ಬಸ್ ಇಳಿದು ಅವ್ರ ಮಂತಕ್ ಹೋಗೋಣ ಅಂತ ಹೋಗ್ತಿದ್ವಿ. ಹೋಗ್ತಿದಂಗೆ ಅವಳೇ ಸಿಕ್ಕಿದ್ಲು. ಹ್ಮ್, ಅವಳೇ ಕರ್ಕೊಂಡು ಹೋದ್ಲು, ನಮ್ಮ ಮಂತಕ್ ಹೋಗೋಣ ಬರ್ರಿ ಅಂತಾನ ನನ್ನ ನನ್ನ ಮಗನೂ. ಹೌದಾ? ಗೌರಿ ಏನು ಹೇಳಿಲ್ವಾ ಯಾಕೆ ಬಂದೆ ಅಂತ? ಗೌರಿ ತಗ ನೀವು ಹೇಳಿದ್ರ ಇಲ್ವೋ? ಹಾ, ಪಕ್ಕ ಅವಳು ಆ ಸೀತನ್ ಮದ್ವೆ ಮಾಡ್ಕೋಬೇಡ, ಅವಳ ಅಂತವಳು ಇಂತವಳು ಅಂತಾನ ಇಲ್ಲದೆಲ್ಲ ಹೇಳಿರ್ತಾಳೆ. ಹಾ, ಯಾಕೆಂದ್ರೆ ಆ ಸೀತನ್ನು ಸೀತನ್ ಮನೆಯವ್ರ ಕಂಡ್ರೆ ಗೌರಿಗೆ ಆಗಲ್ವಲ್ಲ, ಅದಕ್ಕೇನೆ. ಹಾ, ಏನನ್ನು ಹೇಳಿಲೇನಿ ದುರ್ಗಮ್ಮ? ಹ್ಞೂ ಹೇಳಿದ್ಲು, ಆ ಸೀತಾ ನೋಡಕ್ ಚೆನ್ನಾಗಿಲ್ಲ, ಹಂಗೆ ಹಿಂಗೆ ಜಗಳ ಗಂಟಿ, ಅವನ ಮದ್ವೆ ಮಾಡ್ಕೋಬೇಡ್ರಿ ಅಂತನ ಹೇಳಿದ್ಲು. ಹ್ಮ್, ಅದು ನಾನ್ ನನ್ನ ಮಗನು ನಿಜ ಅನ್ಕೊಂಡ್ ನಂಬಿಟ್ಟ ಕಣೆ ಲಸ್ಮಕ್ಕ. ಅಯ್ಯೋ ದೇವ್ರಿ, ಮತ್ತೆ ಮತ್ತೆ ನೋಡಕ್ ಹೋಗ್ಲಿಲ್ವೇ ಸೀತನ? ಹಾ, ಏನಿ ದುರ್ಗಮ್ಮ, ಅಲ್ಲ ಹೋಗ್ ನೋಡ್ಕೊಂಬರ್ರಿ ಅಂತ ನಾನ್ ಹೇಳಿರೆ ನೀವು ಹೋಗಿ ಹೋಗಿ ಗೌರಿ ಮಾತು ಕೇಳ್ಕೊಂಡು ವಾಪಸ್ ಬಂದ್ರ? ಹಾ, ಅಯ್ಯೋ ದೇವ್ರೇ, ಅಲ್ಲ ಅಲ್ಗಾನ ಹೋಗಿದ್ದೀರ, ಹೋಗ್ ನೋಡ್ಕೊಂಬರ್ಬೇಕು ತಾನೆ? ಅಯ್ಯೋ ಸಮಾಧಾನ ಸಮಾಧಾನ, ಹೋಗಿದ್ವಿ, ಅವ್ರ ಮಂತಕ್ಕೂ ಹೋಗಿದ್ವಿ, ಗೌರಿ ಮಂತಕ್ಕೂ ಹೋಗಿ ಗೌರಿ ಹೇಳಿದ್ಲು ಹೋಗ್ಬೇಡ್ರಿ ನೋಡಕ್ಕೆ, ಸುಮ್ನೆ ವಾಪಸ್ ಹೋಗ್ರಿ ಅಂತಾನು ಹೇಳಿಳು. ನನ್ನ ಮಗ ಆಲೇನೆ, ಅವನ್ಗಾಲೆ ಅವಳು ಹೇಳಿದ ತಕ್ಷಣ ನಿಜಾನೇ ಇರ್ಬೇಕಿದ್ದೇನೋ ಅನ್ಕೊಂಡು ಬಾರಮ್ಮ ಏನು ಹೋಗೋದ್ ಬೇಡ ಅಂತ ಅಂತಿದ್ದ. ನಾನು ಏ ಬಾರೋ ಇಲ್ಲಿಗಾನ ಬಂದಿದೀವಿ, ಲಸ್ಮಕ್ಕಗೆ ಹೇಳಿ ಬಂದಿದೀವಿ, ನೋಡ್ಕೊಂಡ್ ಬರ್ತೀವಿ ಅಂತಾನ. ನೋಡ್ದಾಗ ಹಂಗೆ ಹೋಗಕ್ಕಾಗುತ್ತೆ, ನೋಡ್ದೆ ಯಾರೋ ಹೇಳಿದ್ ಮಾತು ಕೇಳಬಾರ್ದು ಅಂತೇಳಿ ನಾನೇ ಕರ್ಕೊಂಡು ಹೋದೆ ಸೀತನ್ ನೋಡಕ್ಕೆ. ಹಾ, ಅವ್ರ ಮಂತಕ್ಕೂ ಹೋದ್ವಿ, ಎಲ್ಲರೂ ಇದ್ರು. ಹಾ, ಹೌದಾ, ಸರಿ ಅಂತ ಇಂತೂ ಹೋಗಿದ್ದೀರಲ್ಲ, ಗೌರಿ ಮಾತು ಕೇಳ್ಕೊಂಡು ನೀವೆಲ್ಲಿ ವಾಪಸ್ ಬಂದ್ರು ಅಂತ ನಾನು ಅಂದ್ಕೊಂಡೆ. ಹಾ, ಆ ಗೌರಿ ಮಾತು ಕೇಳ್ಬೇಡ ಕೇಳ್ಬೇಡ್ರಿ, ಆ ಗೌರಿ ಬುದ್ಧಿ ನಿನ್ಗೂ ಗೊತ್ತಲ್ಲ. ಹಾ, ಆಮೇಲೆ ಅವಳ ಮಾತು ಕೇಳ್ಕೊಂಡು ಬೇಡ ಏನ್ ಬೇಡ ಅಂತ ಸುಮ್ಮನಾಗಿದ್ದೀರಾ. ಹಂಗೇನ ಸುಮ್ಮನಾದ್ರೆ ನಿಮ್ಮಂತ ದಡ್ರು ಯಾರು ಇರಲ್ಲ ನೋಡು. ನಿನ್ ಮಗುಗೂ ಹೇಳ್ಬಿಡು, ಕರ್ಕೊಂಬರಕ್ಕಿಲ್ಲ ನಾನು ಹೇಳ್ತಿದ್ದೆ. ಹಾ, ಅಲ್ಲಿ ಕಳ್ಸಿದ್ಯಾ? ತೀರಾ ನಾಳೆಗೆ ಹೋಗೋಣಮ್ಮ. ಅಯ್ಯೋ ಅವನಿಗೆ ಕೆಲಸಕ್ಕೆ ಟೈಮ್ ಆಗುತ್ತೆ ಅಂತೇಳಿ ಹೋದ ಇವತ್ತೇನೆ. ಹಾ, ನಾಳೆ ಎದ್ದ ಕೆಲ್ಸಕ್ಕೆ ಹೋಗ್ಬೇಕಣಮ್ಮ, ತಿರ್ಗಾ ಎದ್ದ ಬಸ್ ಇರಲ್ಲ, ಹೋಗ್ತೀನಿ ಅಂತೇಳಿ ಹೋದ್ನಮ್ಮ. ಹಾ ಈ ಬಿಡು, ಈ ನಾನೆಲ್ಲ ಹೇಳಿದ್ದೀನಿ, ನೀನ್ ಇನ್ನೊಂದ್ಸಲ ಬರ್ತಾನಲ್ಲ ಅವಾಗ ಹೇಳುವಂತೆ ತೀರನ. ಹೋಗ್ಲಿ, ನಿಮ್ಮ ಮಗ ಏನಂದ? ಸೀತನ್ ನೋಡಿ ಒಪ್ಕಣ್ಣ ಹೆಂಗೆ ಇಲ್ವೋ, ಅಥವಾ ಗೌರಿ ಮಾತು ಕೇಳ್ಕೊಂಡು ಏನು ಎಣ್ಣೆ ಏನ್ ಬೇಡ ಅಂತ ಅಂತನ್ನ? ಹಂಗೇನು ಇಲ್ಲ ಕಣೆ ಭಾಗ್ಯಮ್ಮ, ಒಪ್ಕೊಂಡೆ ಅವನು. ಅವಳನ್ನ ಗೌರಿ ಹೇಳ್ದಾಗ ಅವನು ಅನುಮಾನ ಪಟ್ಟಿದ್ದ, ಹಂಗೆ ಗೌರಿ ಹೇಳ್ದಂಗೆ ಇರ್ಬೋದೇನಪ್ಪ ಅಂತಾನ. ಅಲ್ಲಿ ಹೋದ್ಮೇಲೆ ನೋಡಿದ್ಮೇಲೆ ಅವನು ಇಷ್ಟಪಟ್ಟ, ಚೆನ್ನಾಗಿದ್ದಾಳೆ ಹುಡುಗಿ ಅಂತಾನ. ಹಾ, ಅಯ್ಯೋ ಹುಡುಗಿ ಅಂದಾಸೆ ಅಂತ ತಗೊಂಡು ಏನಾಗ್ಬೇಕಾಗಿತ್ತು ಹೇಳು? ಹಾ, ಗುಣ ಮುಖ್ಯ. ಹಾ, ಅಯ್ಯೋ ನಾವ್ ಹಂಗಂತಿ ದೊಡ್ಡರು, ಅದೇ ಮದ್ವೆ ಆಗೋಕೆ ಅಂದ ಚಂದನೆ ಮುಖ್ಯ. ಹಾ, ಮಕ ನೋಡಿನಿ ಒಪ್ಕೊಂಬದವರು. ಹಾ, ನಮ್ಮ ಹುಡುಗನೂ ಅಷ್ಟೇನಿ, ಒಂದಿಟ್ಟು ಹಂಗೇನಿ ಚೆನ್ನಾಗಿದ್ದಾಳೆ ಅಂತ. ಹ್ಞೂ ಕಣಮ್ಮ ಚೆನ್ನಾಗಿದ್ದಾಳೆ, ನನಗೂ ಇಷ್ಟ ಆದ್ಲು ಅಂತಾನ ಹೇಳಿ ನಮ್ಮ ಮನೆಗೆ ಬಂದ್ಮೇಲೆ. ಹಾ, ಅವರು ಅಭಿಪ್ರಾಯ ಏನೋ ಗೊತ್ತಿಲ್ಲ, ಆ ಹುಡುಗಿ ಅವರು ಮನೆಯವರು ಅವ್ರು ಏನಂತಾರೆ, ಅವ್ರಿಗೆ ಒಪ್ಕೆನಾ ಇಲ್ವಾ ಅಂತ ಹೇಳಿ ನೀನ್ ಯಾವ್ದಕ್ಕೂ ತಿಳ್ಕ ಒಂದ್ಸಲನ. ಹಾ, ಅವರು ಬಂದು ನಮ್ಮ ಮನೆ ನೋಡ್ಕೊಂಡು ಹೋಗಕ್ಕೆ ಕೇಳು ಒಂದ್ಸಲನ. ಅವ್ರ ಅಣ್ಣ ಇನ್ನು ಅವ್ರ ಅತ್ತಿಗೆನೂ. ಹ್ಞೂ ಅದು ಸರಿನೇ ತಗ, ಹುಡುಗರ್ಗೆ ಇಷ್ಟ ಆಗ್ಬೇಕು. ಹಾ, ಈಗ ಎಳೆ ವಯಸ್ಸು ನೀವು ಹುಡುಗರಲ್ವಾ, ಅದಕ್ಕೆ ಹಂಗೆ ಕೇಳ್ತಾವೆ ಚೆನ್ನಾಗಿರ್ಬೇಕು ಅಂತಾನ. ಹಾ, ಹೋಗ್ಲಿ ಬಿಡು, ಒಪ್ಕೊಂಡವನಲ್ಲ ಈಗ ಸದ್ಯಕ್ಕೆ. ಸರಿ, ಅವ್ರನ್ನೂ ಒಂದ್ಸಲ ಯಾವತ್ತನ ಬಂದು ನೋಡ್ಕೊಂಡು ಹೋಗಕ್ಕೆ ಕೇಳ್ತೀನಿ. ಹಾ, ನಾನೇ ಬರ್ಬೇಕಾಗಿತ್ತು, ಏನ್ ಮಾಡ್ತೀನಿ, ನಮ್ಮ ಹುಡುಗಗ್ ಚೆನ್ನಾಗಿಲ್ದಂಗಾತ ಸುಮ್ಮನಾದೆ. ತಿರ್ಗಾ ಒಂದ್ ಮಾತ್ರೆ ಗಿತ್ರೆ ನುಂಗ್ಸ್ದೆ ಚೆನ್ನಾಗದ. ತಿರ್ಗಾ ಆಮೇಲೆ ಇವಾಗಿನ ಆ ಮಂಜಿನ ಜೊತೆಗೆ ಆಟ ಆಡಕ್ ಹೋಗ್ತೀನಿ ಅಂತಾನ. ಅದೇ ಹೋದ, ಇನ್ನೇನ್ ಮಾಡೋದು? ನೆನ್ನೆಯಿಂದನೂ ಮನೆಗೆ ಮನೆ ಕಂಡಿದ್ದ, ಇನ್ಯೋಟದಂತ ಮನೆಗಿರ್ತಾನೆ, ಇವಾಗ ಚೆನ್ನಾಗ್ ಆಗ್ಯಾನೆ ಅಂತಾನ. ಆ ಹುಡುಗನ್ ಕೊಟ್ಟು ಕಳಿಸ್ತೆ. ಹಾ, ಚೆನ್ನಾಗ್ ಆಗ್ಯಾನ ಇವಾಗ, ಗೆಲುವಾಗ ಇದ್ದಾನೆ. ಹೌದಾ, ಒಂದೇ ದಿವಸಕ್ಕೆ ಚೆನ್ನಾಗ್ ಆಗ್ಯಾನಮ್ಮ ನೋಡಮ್ಮ. ಹ್ಞೂ ಹಂಗೇನೆ ಸ್ವಲ್ಪ ಜ್ವರ ಇದ್ವು, ಬಿಡತ್ಲಾಗೆ ಚೆನ್ನಾಗ್ ಆಗ್ತಾನೆ ಅಂತ ಸುಮ್ಮನಾಗಿದ್ವಿ. ತಿರ್ಗಾ ಆಮೇಲೆ ಒಂದು ಮಾತ್ರೆ ತಂದು ಹಾಕಿ ಆಮೇಲೆ ಪಂಡಿತ ಒಂದಿಷ್ಟು ಔಷಧಿನೂ ಇಸ್ಕೊಂಬಂದಿದ್ವಿ. ಅದಕ್ಕೂ ಅದಕ್ಕೂ ಜ್ವರ ಬಿಟ್ಟು. ಹಾ, ಒಂದ್ ದಿವಸ ಮನೆಗೆ ಏನೇ ಇಟ್ಕೊಂಡಿದ್ವಿ, ಎಲ್ಗೂ ಕಳಿಸಿರ್ಲಿಲ್ಲ ನಿನ್ನೆ ದಿವಸ. ಹಂಗಾಗಿ ಚೆನ್ನಾಗಾದ ಒಂದೇ ದಿವಸಕ್ಕೆ. ಅದಕ್ಕೆ ಇವತ್ತು ಆಟ ಆಡಕ್ ಹೋಗ್ತೀನಿ ಕಣಮ್ಮ ಅಂದ, ಹೋಗಪ್ಪ ಅಂತೇಳಿ ಕಳಿಸ್ತೆ. ಹಾ, ಅಯ್ಯೋ ಜ್ವರ ಬಿಟ್ಟಿದ್ರು ಒಳಗಿರ್ತವೆ, ಯಾಕೆ ಕಳ್ಸಕ್ ಹೋದೆ? ಹಾ, ಹ್ಞೂ ಕಣೆ ಲಸ್ಮಕ್ಕ, ಅಯ್ಯೋ ಚೆನ್ನಾಗಿಲ್ದನ್ನ ಯಾಕೆ ಕಳಿಕೆ ಯಾಕೆ ಕಳಿಸ್ತೆ? ನಿಮ್ಮ ಅತ್ತೆ ಮೇಲೆ ಬೈದ್ಗಿದ್ದಾಳೆ ನಿನ್ನ. ಅಯ್ಯೋ ಚೆನ್ನಾಗಾಗಿದ್ದ ಅದಕ್ಕೆ ಕಳಿಸ್ತೆ ಅಷ್ಟೇನೆ. ಹಾ, ನೆನ್ನೆ ದಿವಸ ಅಲೇನೆ ಸಾಯಂಕಾಲ ಆಗಿತ್ತು, ಬರಕ್ಕಾಗ್ಲಿಲ್ಲ, ಅದಕ್ಕೆ ಇವತ್ತು ಬಂದೆ ಹೇಳೋಣ ಅಂತಾನ. ಹಾ ಹೌದಾ, ಇರ್ಲಿ ಬಿಡತ್ತ, ಇನ್ನೇನ್ ಮಾಡಕ್ಕಾಗುತ್ತೆ. ಹಾ, ಹೆಂಗ ಹೋಗಿ ನೋಡ್ಕೊಂಡ್ ಬಂದಿದ್ದೀರಲ್ಲ, ಅವರು ಒಂದ್ಸಲ ಬಂದು ನೋಡ್ಕೊಂಡು ಹೋಗ್ತಾರೆ. ಹಾ, ಆಮೇಲೆ ತೀರಾ ಮುಂದಿನ ಮಾತುಕತೆ ಆಡಕ್ಕಾಗುತ್ತೆ. ಹ್ಞೂ ಸರಿ ನಮ್ಮ, ನಾನು ಹೊಲ್ದಕ್ಕೆ ಹೋಗ್ಬೇಕು, ಹೋಗ್ತೀನಿ. ಏ ಕುಕ್ಕಳಿ ದುರ್ಗಮ್ಮ, ಅಪರೂಪಕ್ಕೆ ನಮ್ಮ ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ, ಕಾಪಿ ನನ್ನ ಕಾಸ್ತೀನಿ ಕುಡ್ದೋಗಿ ಅಂತೀರು. ಭಾಗ್ಯಮ್ಮನು ಬಂದೇವಳೆ. ಅಯ್ಯೋ ಬೇಡ ಬಿಡಿ ಲಸ್ಮಕ್ಕ, ಕಾಪಿ ಗೀಪಿ ಹೊಲ್ದಕ್ಕೆ ಹೋಗ್ಬೇಕು, ಟೈಮ್ ಆಗುತ್ತೆ, ಹೋಗ್ತೀನಿ. ಹಾ, ಅಯ್ಯೋ ಏನಾಗಲ್ಲ ಕುಕ್ಕಳೆ ತಾಯಿ, ಒಂದ್ ಐದು ಹತ್ತು ನಿಮಿಷಕ್ಕೆ ಕಾಸ್ಕೊಂಬತ್ತಾಳೆ, ಹೋಗಿ ಲಸ್ಮಕ್ಕ, ನನಗೂ ಒಂದಿಟ್ಟು ಕಾಪಿ ಕುಡಿಯಂಗಾಗೈತೆ, ಹೋಗಿ ಮೂವರನು ಕುಡಿಯೋಣ.
ಸರಿ ಅಮ್ಮ, ಭಾಗ್ಯಮ್ಮ ಕಾಫಿ ಕುಡಿಯಂಗಾಗಿರ್ಬೇಕೇನು, ಅದಕ್ಕೆ ಹೇಳ್ತಾಳೆ. ಹೋಗು, ಜಲ್ ಕಾಸ್ಕೊ ಬರೋಗು, ನನಗೂ ಟೈಮ್ ಇಲ್ಲ, ಹೋಗ್ಬೇಕು. ಸರಿ, ಕುಕ್ಕೊಂಡು ಮಾತಾಡ್ತಾ ಇರ್ರಿ, ಬರ್ತೀನಿ ಕಾಸ್ಕೊಂಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.